ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಎನಗೆ ಜನನವಾಯಿತ್ತೆಂಬರು ಎನಗೆ ಜನನವಿಲ್ಲವಯ್ಯ, ಎನಗೆ ಮರಣವಾಯಿತ್ತೆಂಬರು ಎನಗೆ ಮರಣವಿಲ್ಲವಯ್ಯ. ಜನನವಾದಡೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಬೆ, ಮರಣವಾದಡೆ ನಿಮ್ಮ ಶ್ರೀಚರಣವನೈದುವೆ. ಬಾವನ್ನದ ವೃಕ್ಷವು ಊರೊಳಗಿದ್ದಡೇನು ಅಡವಿಯೊಳಗಿದ್ದಡೇನು, ಪರಿಮಳ ಒಂದೇ ಕೂಡಲ ಸಂಗಮ ದೇವ. ಈ ಹುಟ್ಟು ಮತ್ತು ಸಾವು ಪ್ರಕೃತಿ ಸಹಜವಾದಂಥ ಕ್ರಿಯೆಗಳು. ಹುಟ್ಟಿದಂಥವರು ಸಾಯೋದು ಅನಿವಾರ್ಯ ಅನಿವಾರ್ಯ. ಸಾವಿನಿಂದ ಯಾರೂ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟು ಸಾವನ್ನು ಬಸವಣ್ಣ ಮತ್ತಿತರ ಶರಣರು ನೋಡುವ ಪರಿಯೇ ಬೇರೆ. ಬಸವಣ್ಣವರ ಈ ವಚನವನ್ನೇ ಗಮನಿಸಿದರೆ ಅವರು ನನಗೆ ಹುಟ್ಟು ಮತ್ತು ಸಾವು ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಕಾರಣವನ್ನು ಕೊಡ್ತಾರೆ. ಒಂದು ಮಗುವಿನ ಜನನ ಆಯಿತು ಅಂದರೆ ತಂದೆ ತಾಯಿಗಳಿಗೆ ಮಾತ್ರ ಅಲ್ಲ, ಆ ಮನೆಯ ಎಲ್ಲ ಸದಸ್ಯರಿಗೂ ಸಂತೋಷ ಆಗುತ್ತೆ. ನಮ್ಮ ಮನೆಗೆ ಹೊಸ ಬೆಳಕೊಂದು ಬಂತು ಅಂತ ಹೇಳಿ ಸಂಭ್ರಮಿಸ್ತಾರೆ. ಪ್ರತಿ ವರ್ಷ ಮಗುವಿನ ಹುಟ್ಟುಹಬ್ಬ ಆಚರಿಸಿ ಈಗ ನಮ್ಮ ಮಗುವಿಗೆ ಇಷ್ಟು ವರ್ಷ ಅಂತ ಖುಷಿಯಿಂದ ಹೇಳ್ಕೊಳ್ತಾರೆ. ಇದನ್ನು ಬಸವಣ್ಣವರು ಒಪ್ಪೋದಿಲ್ಲ. ಹಾಗಾಗಿ ನಾವು ಹೇಳ್ತಾರೆ, ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲವಯ್ಯ ಅಂತ ಖಚಿತವಾಗಿ ಹೇಳ್ತಾರೆ. ಬಹುತೇಕ ಮನೆಗಳಲ್ಲಿ ಮಗು ಹುಟ್ಟಿದ ತಕ್ಷಣ ಆ ಮಗುವಿನ ನಾಲಿಗೆಗೆ ಎಣ್ಣೆ ಬೆಣ್ಣೆ ಸವರ್ತಾರೆ. ಶರಣ ಪರಂಪರೆಯಲ್ಲಿ ಅದರ ಬದಲಾಗಿ ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಸೇವಿಸುವಂತೆ ಮಾಡ್ತಾರೆ. ಇದರಿಂದ ಹುಟ್ಟು ನಾಶವಾಯಿತು ಅನ್ನುವಂಥ ಭಾವನೆ. ಮುಂದೆ ಆ ಮಗು ಸಾಯೋದು ಶತಸಿದ್ಧನೇ. ಆಗ ಕಣ್ಣೀರು ಸುರಿಸಿ ಶವಸಂಸ್ಕಾರ ಮಾಡ್ತಾರೆ. ಅಲ್ಲಿಗೆ ಆ ವ್ಯಕ್ತಿ ಇದ್ರು ಅನ್ನೋದು ಸಹ ಮರ್ತು ಹೋಗುತ್ತೆ. ಶರಣರು ಸಾವನ್ನು ಸ್ವೀಕರಿಸುವ ವಿಧಾನವೇ ವಿನೂತನವಾದದ್ದು. ಅವರು ಅದಕ್ಕೆ ಸತ್ರು ಅಂತ ಹೇಳೋದಿಲ್ಲ, ಬದಲಾಗಿ ಲಿಂಗೈಕ್ಯರಾದರು ಅಂತ ಹೇಳ್ತಾರೆ. ಶಿವನಿಂದ ಬಂದ ಜೀವ ಶಿವನಲ್ಲೇ ಒಂದಾಯಿತು ಅನ್ನುವಂಥ ಭಾವ ಅಲ್ಲಿದೆ. ಇದನ್ನೇ ಬಸವಣ್ಣವರು ತಮ್ಮ ಮತ್ತೊಂದು ವಚನದಲ್ಲಿ ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು, ಲಿಂಗದಲ್ಲಿ ಉದಯವಾದ ಲಿ ನಿಜೈಕ್ಯರಿಗೆ ಆ ಲಿಂಗದಲ್ಲಿ ಅಲ್ಲದೆ ಬೇರೆ ಮತ್ತೊಂದೆಡೆ ಇಲ್ಲ ಅಂತ ಹೇಳಿದ್ದಾರೆ. ಎಮ್ಮವರು ಅಂದರೆ ಶರಣರು, ಅರಿವು ಆಚಾರ ಒಂದಾದವರು.
ನಡೆ ನುಡಿಗಳಲ್ಲಿ ಅಂತರ ಇಲ್ಲದೇ ಇದ್ದವರು, ಏಕದೇವನಿಷ್ಠೆಯುಳ್ಳವರು. ತಮ್ಮ ಭೌತಿಕ ಹುಟ್ಟಿಗೆ ತಂದೆ ತಾಯಿಗಳು ಕಾರಣರಾದರು. ಆ ದೇಹಕ್ಕೆ ಚೈತನ್ಯ ನೀಡಿ ಈ ಲೋಕಕ್ಕೆ ಬರುವ ಹಾಗೆ ಮಾಡಿದ ಚೇತನ ಶಿವ ಅನ್ನುವಂಥ ನಂಬಿಕೆ ಅವ್ರದ್ದು. ಹಾಗಾಗಿ ಅವ್ರಿಗೆ ಸಾವು ಅನ್ನೋದಿಲ್ಲ. ಕಾರಣ ಶಿವನಿಂದ ಬಂದವರು ಮತ್ತೆ ಆ ಶಿವನಲ್ಲೇ ಬೆರೀತಾರೆ. ಅವರಿಗೆ ಸಾವು ನೋವಿನ ಅಥವಾ ದುಃಖದ ಸಂಗತಿ ಅಲ್ಲವೇ ಅಲ್ಲ. ಬದಲಾಗಿ ಶಿವನಿಂದ ದೂರವಾಗಿದ್ದವರು ಮತ್ತೆ ಶಿವನಲ್ಲಿ ಐಕ್ಯವಾಗ್ತೇವಲ್ಲ ಅನ್ನುವಂಥ ಸಂತೋಷ, ಸಮಾಧಾನ. ಈ ನೆಲೆಯಲ್ಲೇ ನನಗೆ ಜನನವೂ ಇಲ್ಲ, ಮರಣವೂ ಇಲ್ಲ ಅಂತ ಹೇಳಿರೋದು. ಅದಕ್ಕೆ ಕಾರಣ, ಜನನವಾದಾಗ ಪಾದೋದಕ ಪ್ರಸಾದವನ್ನು ಸ್ವೀಕರಿಸುವೆ, ಮರಣವಾದಾಗ ಶಿವನ ಪಾದವನ್ನು ಸೇರುವೆ ಅಂತ ಹೇಳುವಂಥದ್ದು. ಹಾಗಾಗಿ ಶರಣರಿಗೆ ಮರಣ ದುಃಖದ ಸಂಗತಿಯಲ್ಲ. ಅದನ್ನೇ ಬಸವಣ್ಣವರು ಮತ್ತೊಂದು ವಚನದಲ್ಲಿ ಮರಣವೇ ಮಹಾನವಮಿ ಅಂತ ಹೇಳಿದ್ದಾರೆ. ಅವರು ಮರಣವನ್ನು ಹಬ್ಬದಂತೆ ಸಂತೋಷದಿಂದಲೇ ಸ್ವಾಗತಿಸ್ತಾರೆ. ಶರಣರು ಮರಣಕ್ಕಾಗಿ ಅಂಜುವಂಥ ಪ್ರಮೇಯವೇ ಇಲ್ಲ. ಈ ಪ್ರಸ್ತುತ ವಚನದ ಕೊನೆಯಲ್ಲಿ ಹೇಳುವಂಥ ಅಭಿಪ್ರಾಯಗಳು ಚಿಂತನಾರ್ಹವಾಗಿದ್ದವು. ಬಾವನ್ನದ ವೃಕ್ಷವು ಊರೊಳಗಿದ್ದಡೇನು, ಅಡವಿಯೊಳಗಿದ್ದಡೇನು, ಪರಿಮಳ ಒಂದೇ. ಇಲ್ಲಿ ಬಾವನ್ನದ ವೃಕ್ಷದ ನಿದರ್ಶನ ನೀಡಿದ್ದಾರೆ ಅಂದರೆ ಏನು ಹಾಗೆ ಬಾವನ್ನ ವೃಕ್ಷ ಅಂದರೆ ಗಂಧದ ಮರಕ್ಕೆ ಬಾವನ್ನ ವೃಕ್ಷ ಅಂತ ಕರೀತಾರೆ. ಶ್ರೀಗಂಧದ ಮರ ಅಡವಿ ಅಥವಾ ಊರು ಎಲ್ಲೇ ಇದ್ದರೂ ಅದನ್ನು ತುಂಡರಿಸಿದಾಗ ತನ್ನ ಪರಿಮಳವನ್ನು ಹೊರಹಾಕುತ್ತೆ. ಆ ಪರಿಮಳವನ್ನು ಹೊರಹಾಕಲಿಕ್ಕೆ ಊರು ಅಥವಾ ಅಡವಿನೇ ಆಗಬೇಕು ಅಂತ ಷರತ್ತೇನಿಲ್ಲ. ಊರಲ್ಲಿದ್ದರೂ ಅಡವಿಯಲ್ಲಿ ಕೊಡ್ತಾ ಇದ್ದಂಥ ಪರಿಮಳವನ್ನೇ ಕೊಡುತ್ತೆ, ಅಡವಿಯಲ್ಲಿದ್ದರೂ ಊರಲ್ಲಿದ್ದಂಥ ಪರಿಮಳವನ್ನೇ ಕೊಡುತ್ತೆ. ಅದರಂತೆ ಶರಣರು ದೈಹಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲವಾದರೂ ತಮ್ಮ ದೇಹದಲ್ಲಿ ಶಿವಚೇತನ ಇದ್ದಾಗ ಮಾಡಿದ ಸತ್ಕಾರ್ಯಗಳ ಮೂಲಕ ಸಮಾಜದ ಜನರಲ್ಲಿ ಇವತ್ತಿಗೂ ಶಾಶ್ವತವಾಗಿ ನೆಲೆ ನಿಂತಿದ್ದಾರೆ. ಅಂಥವ್ರಿಗೆ ಸಾವಿಲ್ಲ ಅನ್ನುವಂಥದ್ದು ನೂರಕ್ಕೆ ನೂರು ಸತ್ಯ. ಅದಕ್ಕಾಗಿ ಕೆಲವರು ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಅಂತ ಹೇಳ್ತಾರೆ. ಶರಣರು ಶ್ರೀಗಂಧದ ಪರಿಮಳ ಇದ್ದಂತೆ.
ಭಕ್ತಿ ಭಂಡಾರಿ ಬಸವಣ್ಣ, ಅನುಭಾವಿ ಅಲ್ಲಮ, ಶರಣಸತಿ ಲಿಂಗಪತಿ ತತ್ವ ಮೈಗೂಡಿಸಿಕೊಂಡ ಅಕ್ಕ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ವಿಚಾರ ಪತ್ನಿ ನೀಲಾಂಬಿಕೆ, ವೀರಮಾತೆ ಅಕ್ಕ ನಾಗಮ್ಮ, ನುಲಿಯ ಚಂದಯ್ಯ, ಹೀಗೆ ಹನ್ನೆರಡನೇ ಶತಮಾನದ ಅನೇಕ ಶರಣ ಶರಣಿಯರು ದೈಹಿಕವಾಗಿ ಇವತ್ತು ನಮ್ಮ ಕಣ್ಮುಂದೆ ಇಲ್ಲದೇ ಇದ್ದರೂ ಅವರ ಸಾಧನೆ ಮತ್ತು ವಚನಗಳ ಮೂಲಕ ಚಿರಂಜೀವಿಗಳಾಗಿದ್ದಾರೆ. ಅದು ಕಾರಣವೇ ನಮ್ಮ ಗುರುಗಳು ಸತ್ತ ಮೇಲೆ ಬದುಕುವುದೇ ನಿಜವಾದ ಜೀವನ ಅಂತ ಹೇಳ್ತಾ ಇದ್ರು. ಎಷ್ಟೋ ಜನರು ಬದುಕಿದ್ದಾಗಲೇ ಸತ್ತಂತೆ ಇರ್ತಾರೆ. ಹಾಗಾಗಿ ಅವ್ರನ್ನ ಏನು ಮಾತಾಡಿಸ್ತೀರಿ, ಅವ್ರು ಬದುಕಿದ್ದು ವ್ಯರ್ಥ ಅಂತ ಹೇಳೋದನ್ನು ನೀವು ಕೇಳಿರ್ಬೋದು. ವ್ಯಕ್ತಿ ಉಣ್ಬೋದು, ಮಾತಾಡ್ಬೋದು, ನಡೆದಾಡ್ಬೋದು, ಆದರೆ ಅದಷ್ಟೇ ಜೀವಂತಿಕೆಯ ಲಕ್ಷಣ ಅಲ್ಲ. ಆತ ಬದುಕಿದ್ದಾನೆ ಅಂದರೆ ನಾಲ್ಕು ಜನರಿಗೂ ಉಪಕಾರ ಮಾಡುವಂಥ ಮನೋಭಾವನೆಯನ್ನು ತಳೆದು ಅಂಥ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು. ಇಲ್ಲದೇ ಇದ್ದರೆ ಆತ ಬದುಕಿಯೂ ಕೂಡ ಸತ್ತ ಹಾಗೆ. ಬುದ್ಧ, ಬಸವ, ಮಹಾದೇವಿ ಅಕ್ಕ, ಗಾಂಧಿ ಇಂಥವರು ಇವತ್ತು ದೈಹಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲ. ಆದರೆ ಅವರ ದೇಹದಲ್ಲಿ ಶಿವಚೈತನ್ಯ ಇದ್ದಾಗ ಮಾಡಿದಂಥ ಸಮಾಜಮುಖಿ ಜೀವಮುಖಿ ಕಾರ್ಯಗಳಿಂದ, ಆಧ್ಯಾತ್ಮಿಕ ಸಾಧನೆಯಿಂದ ಇವತ್ತಿಗೂ ಕೂಡ ಬದುಕಿದ್ದಾರೆ. ಈ ನಿಟ್ಟಿನಲ್ಲಿ ಮನುಷ್ಯ ಶ್ರೀಗಂಧದ ಮರದಂತೆ ಬಾಳಬೇಕು ಅನ್ನುವಂಥ ಸಂದೇಶವನ್ನು ಬಸವಣ್ಣವರು ಈ ವಚನದಲ್ಲಿ ಸಮಾಜಕ್ಕೆ ನೀಡಿದ್ದಾರೆ. ಹುಟ್ಟು ಸಾವಿಗಿಂತ ಬದುಕು ಶ್ರೇಷ್ಠವಾದದ್ದು. ಅಂಥ ಬದುಕು ಶ್ರೀಗಂಧದ ಮರದ ಹಾಗೆ ಇರಬೇಕು ಅನ್ನುವಂಥದ್ದು ಶರಣ ಪರಂಪರೆ.
ಬಾವಾನ್ನದ ವೃಕ್ಷವು ಊರೊಳಗಿದ್ದಡೇನು, ಅಡವಿಯೊಳಗಿದ್ದಡೇನು, ಪರಿಮಳ ಒಂದೇ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲವಯ್ಯ, ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲವಯ್ಯ, ಎನಗೆ ಮರಣವಾಯಿತೆಂಬರು, ಎನಗೆ ಮರಣವಾಯಿತೆಂಬರು, ಎನಗೆ ಮರಣವಿಲ್ಲವಯ್ಯ, ಎನಗೆ ಜನನವಾಯಿತೆಂಬರು, ಎನಗೆ ಜನನವಿಲ್ಲವಯ್ಯ, ಎನಗೆ ಜನನವಿಲ್ಲವಯ್ಯ. ಜನನವಾದಡೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಬೆ, ಜನನವಾದಡೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಬೆ, ಮರಣವಾದಡೆ ನಿಮ್ಮ ಶ್ರೀಚರಣವನೇಯುವೆ, ಮರಣವಾದಡೆ ನಿಮ್ಮ ಶ್ರೀಚರಣವನೇಯುವೆ. ಭಾವಾನದ ವೃಕ್ಷವು ಊರೊಳಗೆ ಇದ್ದಡೇನು, ಅಡವಿಯೊಳಿದ್ದಡೇನು, ಭಾವಾನದ ವೃಕ್ಷವು ಊರೊಳಗೆ ಇದ್ದಡೇನು, ಅಡವಿಯೊಳಿದ್ದಡೇನು, ಪರಿಮಳ ಒಂದೇ, ಪರಿಮಳ ಒಂದೇ, ಪರಿಮಳ ಒಂದೇ, ಪರಿಮಳ ಒಂದೇ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಎನಗೆ ಜನನವಾಯಿತೆಂಬರು, ಎನಗೆ ಜನನವಿಲ್ಲವಯ್ಯ, ಎನಗೆ ಜನನವಾಯಿತೆಂಬರು, ಎನಗೆ ಜನನವಿಲ್ಲವಯ್ಯ, ಎನಗೆ ಮರಣವಾಯಿತೆಂಬರು, ಎನಗೆ ಮರಣವಿಲ್ಲವಯ್ಯ, ಎನಗೆ ಜನನ ಆಯಿತೆಂಬರು, ಎನಗೆ ಜನನವಿಲ್ಲವಯ್ಯ, ಎನಗೆ ಜನನವಿಲ್ಲವಯ್ಯ, ಎನಗೆ ಜನನ ಇಲ್ಲವಯ್ಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.